ರಾಜ್ಯ ರಾಜಕೀಯದಲ್ಲಿ ಬಹಳ ಸದ್ದು ಮಾಡ್ತಾ ಇರುವಂತಹ ಪ್ರಮುಖವಾದ ಮತ್ತೊಂದು ವಿಚಾರ ಅಂದ್ರೆ ಆಪರೇಷನ್ ಹಸ್ತದ ವಿಚಾರ. ರಾಜ್ಯ ರಾಜಕೀಯದಲ್ಲಿ ಈಗ ಮತ್ತೆ ಮುಂದುವರೆದಿದೆ ಆಪರೇಷನ್ ಹಸ್ತ. ಮೊನ್ನೆ ಚನ್ನಪಟ್ಟಣ, ನಿನ್ನೆ ದಾವಣಗೆರೆಯಲ್ಲಿ ಆಪರೇಷನ್ ಹಸ್ತ. ಕಾಂಗ್ರೆಸ್ ತೆಕ್ಕೆಗೆ ಸೇರಿದ್ದಾರೆ ಬಿಜೆಪಿಯ ಕಟ್ಟಾಳುಗಳಾದ ತಂದೆ ಮಗ ಗುರುಸಿದ್ದನಗೌಡ ಮತ್ತು ಪುತ್ರ ರವಿಕುಮಾರ್ ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ಮಾಜಿ ಶಾಸಕ ಗುರುಸಿದ್ದನಗೌಡ, ಟಿಕೆಟ್ ಆಕಾಂಕ್ಷಿಯಾಗಿದ್ದಂತಹ ರವಿಕುಮಾರ್ ಇಬ್ರು ಸಹ ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ಗಾಯತ್ರಿ ಸಿದ್ದೇಶ್ವರ್ಗೆ ಟಿಕೆಟ್ ಘೋಷಣೆ ಬಳಿಕ ಬಂಡಾಯ ಸಾರಿದ್ರು ಇಬ್ರು. ಎಸ್ ಎಸ್ ಮಲ್ಲಿಕಾರ್ಜುನ್ ನೇತೃತ್ವದಲ್ಲಿ ಕಾಂಗ್ರೆಸ್ ಅನ್ನ ಸೇರ್ಪಡೆಯಾಗಿದ್ದಾರೆ. ಗುರುಸಿದ್ದನಗೌಡರ ನಿವಾಸದಲ್ಲೇ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರೆ. ಎಸ್ ಎಸ್ ಮಲ್ಲಿಕಾರ್ಜುನ್, ಜಗಳೂರು ಶಾಸಕರಾದ ದೇವೇಂದ್ರಪ್ಪ, ಮೆದಗಿನ ಕೆರೆ ವೀರೇಂದ್ರ ಪಾಟೀಲ್ ಸಹ ಸಾಥ್ ಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ. ಇನ್ನು ಬಿಜೆಪಿ ತೊರೆಯೋದಕ್ಕೆ ಸಂಸದರ ಸರ್ವಾಧಿಕಾರಿ ಧೋರಣೆನೇ ಕಾರಣ. ಬಿಜೆಪಿ ಸಂಸದ ಜಿಎಂ ಸಿದ್ದೇಶ್ವರ ವಿರುದ್ಧ ಈ ರೀತಿಯಾಗಿ ರವಿಕುಮಾರ್ ಆಕ್ರೋಶ ಹೊರಹಾಕಿದ್ದಾರೆ. ಪ್ರಭಾ ಮಲ್ಲಿಕಾರ್ಜುನ್ ವ್ಯಕ್ತಿತ್ವ ಮೆಚ್ಚಿ ಮತ್ತಷ್ಟು ಜನ ಸೇರ್ತಾರೆ ಅಂತ ರವಿಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ.
ರಾಜ್ಯ ರಾಜಕೀಯದಲ್ಲಿ ಆಪರೇಷನ್ ಮುಂದುವರೆದಿದೆ. ಈ ಆಪರೇಷನ್ ಅಸ್ತ್ರ ಪ್ರತ್ಯಸ್ತ್ರ ಬಹಳ ಜೋರಾಗಿ ನಡೀತಾ ಇದೆ. ನೋಡ್ತಾ ಇದ್ದೀರಿ ನೀವು ಆಪರೇಷನ್ ಭರಾಟೆ ಯಾವ ರೀತಿ ನಡೀತಾ ಇದೆ ಅಂತ. ಲೋಕಸಭೆ ಚುನಾವಣೆ ಹತ್ರ ಬರ್ತಾ ಇದ್ದು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸೆಳೆಯುವಂತಹ ಕೆಲಸ ಬಹಳ ಜೋರಾಗ್ತಾ ಇದೆ.
ಅದೇ ಅಸಮಾಧಾನದಿಂದ ಸಾಕಷ್ಟು ಜನ ಈಗ ಇವರೇ ಇವರು ಇವರೆಲ್ಲ ಎದಕ್ಕೆ ಬ ಇವರು ಹೋಗೋರಲ್ಲ. ಇವರು ಇವರು ಯಾವುದೇ ಕಾರಣಕ್ಕೂ ಯಾವುದಕ್ಕೂ ಸೆಲ್ಫ್ ರೆಸ್ಪೆಕ್ಟ್ ಕೊಟ್ಟಿಲ್ಲಪ್ಪ, ಒಳ್ಳೆ ಸರಿಯಾಗಿ ಕಂಡಿಲ್ಲಪ್ಪ, ಮಾತಾಡಿಲ್ಲಪ್ಪ ಅಂತಂದು ಬಂದಿರೋ ಜನ. ನೀನು ಕ ಕೋಟಿಗಟ್ಟಲೆ ಕಂಠ ಮಠ ಸುಡಿತೇನೆ ಅಂದ್ರೆ ಹೋಗೋ ಜನ ಅಲ್ಲ ಇವರು. ಏನಪ್ಪ ಹಂಗೆ
ಆ ಥರದವ್ರು ಇನ್ನೂ ಭಾಳ ಇದಾರಲ್ಲ, ಬರ್ತಾರ.
ಹ್ಞೂ ಭಾಳ ಜನ ಅದಾರ. ಇವರೆಲ್ಲ ಅಸೆಟ್ಸ್ ಅಂದೆಲ್ಲ ಫಸ್ಟೇ ಆಸ್ತಿ ಇದ್ದಂಗೆ ನಮಗೆ. ಹಂಗೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದಾರೆ ಸಾಕಷ್ಟು ಜನ.
ಇನ್ನು ಯಾರ್ಯಾರು ಬರ್ತಾರೆ?
ಈಗ ಪಾಪ ಬರ್ತಾರೆ, ಇನ್ನೂ ನೋಡೋಣ ಯಾರ್ಯಾರು ಬರ್ತಾರೋ ಕರ್ಕೊಂತೀವಿ, ಸೇರ್ಕೊಂತೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.